ಶ್ರೀ ಗುರುಗಾಥ ಅಧ್ಯಾಯ 8. ಗರ್ಭಿಣಿಯರಿಗೆ ಅಭಯ. ಅದಾಗಲೇ ಮಧ್ಯಾಹ್ನದ ಸಮಯ. ರಸ್ತೆಯ ಇಕ್ಕೆಲದ ಮರದ ನೆರಳುಗಳ ನಡುವೆ ಬಿಸಿಲಿನ ಚಿತ್ತಾರ. ಒಮ್ಮೆ ಬಿಸಿಗಾಳಿ, ಮತ್ತೊಮ್ಮೆ ತಂಗಾಳಿ. ಎತ್ತಿನ ಬಂಡಿ ಓಡುತ್ತಿತ್ತು. ನಾಗಶರ್ಮನಿಗೆ ಗಾಡಿ ಓಡಿಸುವುದರಲ್ಲಿ ಸ್ವಲ್ಪ ಹಿಡಿತ ಬಂದಂತಾಗಿತ್ತು. ನೀಲಾಕಾಶದಲ್ಲಿ ಬಿಳಿ ಮೋಡಗಳು ಯಾತ್ರೆಗೆ ಹೊರಟಂತಿತ್ತು. ಶರ್ಮನ ಜಾಗರೂಕತೆಯ ದೃಷ್ಟಿ ರಸ್ತೆಯ ಕಡೆಗಿತ್ತು. ಆಗ ಸ್ವಾಮಿಗಳು, ನಾಗಣ್ಣ, ಸ್ವಲ್ಪ ಹೊತ್ತು ನಾನು ಮಾತು ನಿಲ್ಲಿಸಿದ್ದೇನಾ? ಹಾ, ಅದು ಏನೋ ಒಂದು ತೆರನಾದ ಸ್ಥಿತಿ. ತೂಕಡಿಕೆ ಅಲ್ಲ, ನಿದ್ರೆ ಅಲ್ಲ, ಎಚ್ಚರವೂ ಅಲ್ಲ. ಅದೊಂದು ಸುಖಾನುಭವ, ಹಾಗೆಯೇ ತೇಲಿದಂತೆ. ಅದಿರಲಿ ಬಿಡು, ಅಲ್ಲಿ ನೋಡು, ಪಾಪ, ಇಂತಹ ಬಿರು ಬಿಸಿಲಿನಲ್ಲಿ ಆ ಗರ್ಭಿಣಿ ರಸ್ತೆ ಬದಿಯಲ್ಲಿ ನಡೆದು ಹೋಗುತ್ತಿದ್ದಾಳೆ. ಕಂಕುಳಲ್ಲಿಯೂ ಒಂದು ಮಗುವಿದೆ. ಹತ್ತಿರದಲ್ಲೇ ಮನೆ ಇರಬೇಕು. ನೋಡು, ನಾವು ಕತ್ತಲೆ ಎಂದರೆ ಹೆದರುತ್ತೇವೆ, ಬೆಳಕಿಗಾಗಿ ಪರದಾಡುತ್ತೇವೆ. ಆದರೆ ತಾಯಿಯ ಗರ್ಭದಲ್ಲಿ 9 ತಿಂಗಳ ಕಾಲ ಕತ್ತಲೆಯಲ್ಲಿರುತ್ತೇವೆ. ಅಲ್ಲಿ ನಮಗೆ ಊಟ ತಿಂಡಿ ಉಂಟೆ? ಇಲ್ಲ. ಪ್ರತ್ಯೇಕ ಶೌಚಾಲಯ ಉಂಟೆ? ಮಲಗುವ ಮನೆ ಬೇರೆ ಉಂಟೆ? ಪುಟ್ಟ ಕತ್ತಲ ಗುಹೆಯಲ್ಲಿ ನಾವು ಬಂದಿಗಳು. ಆದರೂ ಅಲ್ಲಿ ಕ್ಷೇಮವಿದೆ, ನಿರ್ಭೀತಿ ಇದೆ, ಸುರಕ್ಷಿತತೆ ಇದೆ. ಅದು ಸುದೀರ್ಘ ನಿದ್ರೆ. ಆ ಸ್ಥಿತಿಯಲ್ಲಿ ನಮ್ಮನ್ನು ಕಾಪಾಡಿದವಳು ತಾಯಿ ದೇವರು. ಏನು ಮಾಡಿದರೂ ತಾನೇ ಈ 9 ತಿಂಗಳಿನ ಋಣವನ್ನು ತೀರಿಸಲಾದೀತು. ಆದ್ದರಿಂದಲೇ ಮಕ್ಕಳಿಗೆ ತಾಯಿಯನ್ನು ನಿಂದಿಸುವ ಹಕ್ಕು ಇಲ್ಲ, ಅಧಿಕಾರ ಇಲ್ಲ. ಮಕ್ಕಳು ತಾಯಿಯು ಬದುಕಿರುವವರೆಗೆ ಆಕೆಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನಾಗಪ್ಪ, ಗಾಡಿ ನಿಲ್ಲಿಸು. ಓ ಅಮ್ಮ, ತುಂಬು ಗರ್ಭಿಣಿ, ಇಂಥ ಬಿಸಿಲಿನಲ್ಲಿ ಯಾಕಮ್ಮ ನಡೆದು ಹೋಗುತ್ತಿದ್ದೀಯಾ? ಗಾಡಿ ಹತ್ತಲು ಆಗುತ್ತಾ ನೋಡು ಎಂದರು. ಆ ಗರ್ಭಿಣಿಯು ಸ್ವಾಮಿಗಳನ್ನು ನೋಡಿ ಕೈ ಮುಗಿದಳು. ಶರ್ಮನು ಗಾಡಿ ಸಿದ್ಧಪಡಿಸುವಾಗಲೇ ಹಿಂಬದಿಯಲ್ಲಿ ಅದಕ್ಕೆ ಮರದ ಹಲಗೆಯ ಮೆಟ್ಟಿಲನ್ನು ಇರಿಸಿದ್ದ. ಆಕೆಯು ಕಂಕುಳಲ್ಲಿದ್ದ ಮಗುವನ್ನು ಗಾಡಿಯ ಒಳಗೆ ಕೂರಿಸಿ ತಾನೂ ಗಾಡಿಯ ಎರಡು ಬದಿ ಹಲಗೆ ಹಿಡಿದು ನಿಧಾನವಾಗಿ ಒಳಕ್ಕೆ ಹತ್ತಿ ಕುಳಿತಳು. ಸ್ವಾಮಿಗಳು ಎಡಕ್ಕೆ ನೋಡಿದರು. ಅಲ್ಲಿ ನಾಗಶರ್ಮನ ಹೆಗಲ ಚೀಲ ಇತ್ತು. ಅದರಲ್ಲಿ ಕೈ ಹಾಕಿ ನೀರಿನ ಬಾಟಲಿಯನ್ನು ಆಕೆಗೆ ಕೊಟ್ಟು, ನೀರು ಕುಡಿಯಮ್ಮ ಎಂದರು. ಆಕೆಯು ಮಗುವಿಗೂ ನೀರು ಕುಡಿಸಿ ತಾನೂ ಬಾಟಲಿಯನ್ನು ಎತ್ತಿ ನೀರು ಕುಡಿದು, ಐನೋರೆ, ಜೀವ ಬಂದಂತಾಯ್ತು, ಶಾನೆ ದಾಹ ಆಗಿತ್ತು ಎಂದಳು. ಸರಿ ಕಣಮ್ಮ, ನಿನ್ನ ಮನೆಯಲ್ಲಿ ಎಂದು ಕೇಳಿದರು. ಇಲ್ಲೇ ಸ್ವಾಮಿ, ಎಡಗಡೆಗೆ ಒಂದು ಮಣ್ಣಿನ ರಸ್ತೆ ಐತಲ್ಲ, ಹಂಗೆ ಸ್ವಲ್ಪ ದೂರ ಹೋದ್ರೆ ಅಲ್ಲೇ ನಮ್ಮನೆ ಐತೆ ಎಂದಳು. ಶರ್ಮಣ್ಣ, ಆ ಕಡೆಗೆ ಗಾಡಿ ಓಡಿಸು, ಇವಳನ್ನು ಮನೆಯ ಹತ್ತಿರಕ್ಕೆ ಬಿಟ್ಟು ಮತ್ತೆ ಮುಖ್ಯ ರಸ್ತೆಗೆ ಬರೋಣ ಎಂದರು.
ಆಗ ಆ ಸ್ವಾಮಿಗಳು, ನೋಡೋ ನಾಗಣ್ಣ, ಇದೇ ಕಣೋ ತಾಯಿಯ ಮಮತೆ. ಅವಳು ಎಂದೂ ಯಾವುದನ್ನು ತನಗಾಗಿ ಎಂದು ಇಟ್ಟುಕೊಳ್ಳುವುದಿಲ್ಲ. ಮೊದಲು ತನ್ನ ಕಂದನಿಗೆ ಕೊಟ್ಟು ಉಳಿದದ್ದು ತನಗೆ ಎನ್ನುತ್ತಾಳೆ. ಇದೇ ಕಣೋ ತಾಯಿ. ಅದಕ್ಕೆ ತಾಯಿಯನ್ನು ಕಣ್ಣಿಗೆ ಕಾಣೋ ದೇವರು ಎನ್ನೋದು. ಇದನ್ನೇ ಗುರುನಾಥರು ಹೇಳುತ್ತಿದ್ದುದು ಎಂದರು. ಸುಮಾರು 10 ನಿಮಿಷದ ದಾರಿ ಕ್ರಮಿಸಿದ ಮೇಲೆ ಆಕೆಯ ಮನೆ ಸಿಕ್ಕಿತು. ಇದೇ ಮನೆ, ಇಲ್ಲಿ ಇಳ್ಕತೀನಿ ಸ್ವಾಮಿ ಎಂದು ಆಕೆ ಗಾಡಿಯಿಂದ ಇಳಿದು ಮಗುವನ್ನು ಕಂಕುಳಿಗೆ ಎತ್ತಿಕೊಂಡಳು. ಸ್ವಾಮಿ, ಉಪಕಾರವಾಯಿತು. ಮನೆಗೆ ಬಂದು ಒಂದು ಲೋಟ ಹಾಲು ಕುಡಿಬೋದಿತ್ತು, ಬನ್ನಿ ಸ್ವಾಮಿ ಎಂದು ಕೈ ಮುಗಿದು ಭಿನ್ನವಿಸಿಕೊಂಡಳು. ಅದೆಲ್ಲ ಏನೂ ಬೇಡ, ತಗೋ ಈ ಹಣ್ಣು, ಇದನ್ನು ನೀನೊಬ್ಬಳೇ ತಿನ್ನಬೇಕು, ಬೇರೆ ಯಾರೂ ಇದನ್ನು ಮುಟ್ಟಬಾರದು. ಬೇಗ ತಿಂದು ಬಿಡು. ಸಂಜೆ ಸೂರ್ಯ ಮುಳುಗಿದ ಮೇಲೆ ಎಲ್ಲಿಯೂ ಹೋಗಬೇಡ. ಮಧ್ಯಾಹ್ನದ ನಂತರ ಆ ನೀರಿಲ್ಲದ ಕೆರೆ ಹತ್ತಿರಕ್ಕೂ ಹೋಗಬೇಡ, ಹುಷಾರು, ತಿಳಿಯಿತಾ ಎಂದರು. ಆಕೆ ಆಯ್ತು ಸ್ವಾಮಿ, ನೀವು ಹೇಳ್ದಂಗೆ ಮಾಡ್ತೀನಿ ಎನ್ನುತ್ತಾ ಸ್ವಾಮಿಗಳ ಪಾದ ಮುಟ್ಟಿ ನಮಸ್ಕರಿಸಿದಳು. ಎತ್ತಿನ ಬಂಡಿ ವಾಪಸ್ಸು ತಿರುಗಿತು. ಮತ್ತೆ ಮುಖ್ಯ ರಸ್ತೆಗೆ ಬಂದು ಸೇರಿಕೊಂಡಿತು. ದತ್ತ ಭಗವಂತನ ಮಾತೃ ಸೇವೆಗೆ ಒಂದು ಅವಕಾಶ ಕೊಟ್ಟ ಎನ್ನುತ್ತಾ ನೀಲಾಕಾಶಕ್ಕೆ ಕೈ ಮುಗಿದರು ಪರಿವ್ರಾಜಕರು. ಕುರುಡರು, ಕುಂಟರು, ವೃದ್ಧರು, ಪುಟ್ಟ ಮಕ್ಕಳು, ಗರ್ಭಿಣಿಯರು, ಹಸಿದವರು ಇಂತಹವರ ಸೇವೆಯನ್ನು ಜಾತಿ ಧರ್ಮ ನೋಡದೆ ಮಾಡಬೇಕು ಕಣಯ್ಯ. ಈ ಕೆಲಸವನ್ನು ಯಾರು ಮಾಡುತ್ತಾರೆ ಎಂದು ಭಗವಂತ ನೋಡುತ್ತಾ ಇರುತ್ತಾನೆ. ಅವನು ಕೊಟ್ಟ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು, ಅನುತ್ತೀರ್ಣರಾಗಬಾರದು. ಆಯಿತು ಬಿಡು, ಈಗ ಗರ್ಭಿಣಿಯರ ವಿಚಾರಕ್ಕೆ ಬರೋಣ. ಇವರ ವಿಚಾರದಲ್ಲಿ ಶ್ರೀ ಗುರುನಾಥರು ವಿಶೇಷ ಕಾಳಜಿ ವಹಿಸಿ ಅನುಗ್ರಹಿಸುತ್ತಿದ್ದರು. ಅವರನ್ನು ಅಪಾಯ ಕಂಟಕಗಳಿಂದ ಪಾರು ಮಾಡುತ್ತಿದ್ದರು. ನೋಡು, ಒಮ್ಮೆ ಹೀಗಾಯಿತು. ಒಮ್ಮೆ ಶ್ರೀಮಂತ ವ್ಯಕ್ತಿಯೋರ್ವರು ಬಯಲು ಪ್ರದೇಶದಲ್ಲಿ ಬಂಗಲೆಯನ್ನು ನಿರ್ಮಿಸುತ್ತಿದ್ದರು. ಕಟ್ಟಡ ಸಾಮಗ್ರಿಗಳನ್ನು ತಂದು ಸುರಿದಿದ್ದ ಸ್ಥಳದಲ್ಲಿ ಒಂದೆರಡು ಪೊದೆಗಳೂ ಇದ್ದವು. ಅದೊಂದು ದಿನ ಗ್ರಾಮೀಣ ಪ್ರದೇಶದ ಗರ್ಭಿಣಿಯೋರ್ವಳು ಚಡಪಡಿಸುತ್ತಾ ಅತ್ತಿತ್ತ ನೋಡುತ್ತಾ ಪೊದೆಯ ಮರೆಗೆ ಕುಳಿತು ಬಿಟ್ಟಳು. ಮನೆಯು ದೂರದಲ್ಲಿತ್ತು ಎಂದು ತೋರುತ್ತದೆ. ಆಕೆಗೆ ಬಹಿರ್ದೆಸೆಗೆ ಆತುರವಾಗಿತ್ತು. ಇದು ನಿರ್ಮಾಣ ಸ್ಥಳದಲ್ಲಿದ್ದ ಶ್ರೀಮಂತ ವ್ಯಕ್ತಿಯ ಗಮನಕ್ಕೆ ಬಂದಿತು. ಅವರು ಅಲ್ಲಿಂದಲೇ ಅಬ್ಬರಿಸಿ, ಇದಕ್ಕೆ ಇಲ್ಲಿಗೆ ಬರಬೇಕಾ, ಹೋಗಮ್ಮ, ಬೇರೆಲ್ಲಾದರೂ ಹೋಗು ಎಂದು ಜೋರು ಮಾಡಿದರು. ಆಕೆ ನಾಚಿಕೆಯಿಂದ ತಲೆ ತಗ್ಗಿಸಿ ಸಂಕಟದೊಂದಿಗೆ ಬೇರೆಡೆಗೆ ಧಾವಿಸಿದಳು. ದಿನಗಳು ಉರುಳಿತು. ಆ ಶ್ರೀಮಂತ ವ್ಯಕ್ತಿಗೆ ಓರ್ವ ಪ್ರೌಢ ವಯಸ್ಕ ಮಗನಿದ್ದ. ಆತನಿಗೆ ರಾತ್ರಿ ವೇಳೆ ಹಾಸಿಗೆಯಲ್ಲಿ ಮಲವಿಸರ್ಜನೆ ಮಾಡಿಕೊಳ್ಳುವ ಕಾಯಿಲೆ ಪ್ರಾರಂಭವಾಯಿತು. ಹಲವಾರು ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ಕೊಡಿಸಿದರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಒಂದು ದಿನ ಅವಧೂತ ಗುರುಗಳ ಮಹಿಮೆ ತಿಳಿದು ಅವರ ನಿವಾಸಕ್ಕೆ ಬಂದು ಕುಳಿತರು. ಗುರುವರ್ಯರು ಅವರನ್ನು ನೋಡುತ್ತಿದ್ದಂತೆಯೇ, ಗರ್ಭಿಣಿಯ ಕಷ್ಟ ನಿನಗೆ ಗೊತ್ತಾಗಲಿಲ್ಲವೇ? ನಿರ್ದಾಕ್ಷಿಣ್ಯವಾಗಿ ಎಬ್ಬಿಸಿ ಕಳಿಸಿದೆ. ಈಗ ಮಗನಿಗೆ ರಾತ್ರಿ ವೇಳೆ ತಡೆದುಕೊಳ್ಳಲಾಗದ ಕಷ್ಟವಾಗುತ್ತಿದೆ, ಪರಿಹಾರಕ್ಕೆ ಬಂದಿದ್ದೀಯಾ ಎಂದರು. ಆತ ತಪ್ಪಾಯಿತು, ಗೊತ್ತಾಗಲಿಲ್ಲ ಗುರುಗಳೇ ಎಂದರು. ತಂದೆ ಮಗನಿಗೆ ಗುರುಗಳು ಒಂದು ಪರಿಹಾರ ಸೂಚಿಸಿದರು. ಇಬ್ಬರು ಅದರಂತೆ ನಡೆದುಕೊಂಡರು. ಕೆಲವೇ ದಿನಗಳಲ್ಲಿ ಆ ವಿಲಕ್ಷಣ ಕಾಯಿಲೆ ಮಾಯವಾಯಿತು. ಆ ಗರ್ಭಿಣಿ ಮಹಿಳೆಯ ಸಂಕಟದ ಪರಿಣಾಮವನ್ನು ಗುರುಗಳು ಚೆನ್ನಾಗಿ ಮನಗಾಣಿಸಿದರು. ಕೇಳಿದೆಯಾ? ನೋಡು, ಇನ್ನೊಂದು ಪ್ರಸಂಗವನ್ನು ಕೇಳು. ಒಮ್ಮೆ ಸನಿಹದ ಗ್ರಾಮಸ್ಥನೊಬ್ಬನು ಟ್ರ್ಯಾಕ್ಟರ್ನಲ್ಲಿ ತನ್ನ ಪತ್ನಿಯನ್ನು ಕೂರಿಸಿಕೊಂಡು ಹೋಗುತ್ತಿದ್ದಾಗ ಆ ಟ್ರ್ಯಾಕ್ಟರ್ ಗುರುಗಳ ಮನೆ ಮುಂದೆ ಬಂದಿತು. ಟ್ರ್ಯಾಕ್ಟರ್ ಅನ್ನು ನಿಲ್ಲಿಸಲು ಗುರುಗಳು ಹೇಳಿದರು. ನಂತರ ಆ ಗ್ರಾಮಸ್ಥನಿಗೆ ಹೇಳಿದರು, ಏನಯ್ಯ, ನಿನಗ್ಯಾಕೆ ಈ ಬುದ್ಧಿ ಬಂತು? ಈ ನಿರ್ಧಾರ ಏಕೆ ತಗೊಂಡೆ? ಬೇಡ, ನಿನ್ನ ಹೆಂಡತಿಗೆ ಅಬಾರ್ಷನ್ ಮಾಡಿಸಬೇಡ. ಗಂಡು ಮಗು ಹುಟ್ಟುತ್ತದೆ. ಈ ಮಗನು ದೊಡ್ಡವನಾದ ಮೇಲೆ ಕಾಕಿ ಬಟ್ಟೆ ಧರಿಸಿ ಸರ್ಕಾರಿ ಉದ್ಯೋಗ ಮಾಡುತ್ತಾನೆ. ಈಗ ಸುಮ್ಮನೆ ವಾಪಸ್ಸು ಹೋಗು, ಆಕೆಗೆ ತೊಂದರೆ ಕೊಡಬೇಡ. ಗ್ರಾಮಸ್ಥನಿಗೆ ಗುರುಗಳು ಹೇಳಿದ ವಿಷಯ ಸತ್ಯವಾಗಿತ್ತು. ಮತ್ತೆ ಹೆಣ್ಣು ಮಗುವೇ ಆದೀತೆಂದು ಆತನು ಗರ್ಭಪಾತ ಮಾಡಿಸಲು ಹೊರಟಿದ್ದ. ಆತನು ಅದಾಗಲೇ ಟ್ರ್ಯಾಕ್ಟರ್ನಿಂದ ಕೆಳಗೆ ಇಳಿದು ನಿಂತಿದ್ದ. ಈಗ ಆತನಿಗೆ ಏನು ಮಾಡುವುದೆಂದು ತಿಳಿಯದೆ ಸುಮ್ಮನೆ ನಿಂತು ಬಿಟ್ಟ. ಗುರುಗಳು ಮತ್ತೆ ಹೇಳಿದೆನಲ್ಲ, ಈಗ ಮನೆಗೆ ಹೋಗು, ಮುಂದೆ ನಿನಗೇ ಗೊತ್ತಾಗುತ್ತೆ ಅಂದರು. ಆತ ಗುರುಗಳಿಗೆ ನಮಸ್ಕಾರ ಮಾಡಿ ಮನೆಗೆ ವಾಪಸಾದ. ನವಮಾಸಗಳು ತುಂಬಿತು. ಆತನ ಪತ್ನಿಗೆ ಹೆರಿಗೆಯಾಯಿತು. ಗುರುವಾಕ್ಯದಂತೆ ಗಂಡು ಮಗುವೇ ಜನಿಸಿತ್ತು. ಆಟ ಪಾಠಗಳಲ್ಲಿ ಚುರುಕಾಗಿದ್ದ ಮಗುವು ದೈಹಿಕವಾಗಿ ಸದೃಢವಾಗಿತ್ತು. ಶಾಲಾ ಕಾಲೇಜು ಅಭ್ಯಾಸವನ್ನು ಮುಗಿಸಿದ ಗ್ರಾಮಸ್ಥನ ಮಗನು ನೌಕರಿಗಾಗಿ ಹುಡುಕಾಟ ಆರಂಭಿಸಿದ. ಮೊದಲಲ್ಲಿಯೇ ಪೊಲೀಸ್ ಇಲಾಖೆಯಿಂದ ಸಂದರ್ಶನಕ್ಕೆ ಕರೆ ಬಂದಿತು. ಪೊಲೀಸ್ ಪೇದೆಯ ಹುದ್ದೆಗೆ ಆ ಯುವಕನು ಆಯ್ಕೆಯಾದನು. ಗುರುವಾಕ್ಯದಂತೆಯೇ ಎಲ್ಲವೂ ನಡೆದಿತ್ತು. ಗ್ರಾಮಸ್ಥನಿಗೆ ಮಹದಾನಂದ ಉಂಟಾಯಿತು. ಶ್ರೀ ಗುರುಗಳ ಬಗೆಗೆ ಅಪಾರ ಗೌರವ ಮೂಡಿತು. ಇದು ಗೋವತ್ಸ ನ್ಯಾಯಕ್ಕೆ ಒಂದು ನಿದರ್ಶನ. ಏಕೆಂದರೆ ಎಷ್ಟೋ ಮಂದಿ ಗುರುದರ್ಶನಕ್ಕೆ ದೂರ ದೂರದ ಸ್ಥಳಗಳಿಂದಲೂ ಬಂದರು, ದರ್ಶನವಾಗುತ್ತಿರಲಿಲ್ಲ. ಈ ಗ್ರಾಮಸ್ಥನ ಪೂರ್ವ ಪುಣ್ಯದ ಫಲವೋ ಎಂಬಂತೆ ಗುರುಕೃಪೆ ಆಯಿತು. ನೋಡಪ್ಪ, ಗುರುಕೃಪೆ ಯಾವ ರೀತಿ ಆಗುತ್ತದೆಂದು ಅರಿತೆಯ? ಈಗ ಮತ್ತೊಂದು ಪ್ರಸಂಗವನ್ನು ಮನಗೊಟ್ಟು ಕೇಳು. ಅದು ನಾಡಿನ ಪ್ರಸಿದ್ಧ ಐತಿಹಾಸಿಕ ಪ್ರೇಕ್ಷಣೀಯ ಸ್ಥಳ. ಅಲ್ಲಿನ ಬಡಾವಣೆಯೊಂದರಲ್ಲಿದ್ದ ನವದಂಪತಿಗಳು ವಂಶದ ಕುಡಿಯನ್ನು ಕಾಣುವ ನಿರೀಕ್ಷೆಯಲ್ಲಿದ್ದರು. ಪತ್ನಿಯು ಅದೊಂದು ದಿನ ತಾನು ಗರ್ಭಿಣಿಯಾಗಿರುವುದಾಗಿ ಪತಿಗೆ ತಿಳಿಸಿದಳು. ಪತಿಗೆ ಆದ ಸಂತಸ ಅಷ್ಟಿಷ್ಟಲ್ಲ. ಇಬ್ಬರೂ ವೈದ್ಯರ ಬಳಿಗೆ ಹೋದರು. ಅವರು ಗರ್ಭಿಣಿಯನ್ನು ಪರೀಕ್ಷಿಸಿ, ಈ ಮಗುವು ತೀರಾ ದುರ್ಬಲವಾಗಿರುತ್ತದೆ, ಹುಟ್ಟಿದರೂ ಉಳಿಯುವ ಸಂಭವ ಕಡಿಮೆ, ಗರ್ಭಪಾತ ಮಾಡಿ ಭ್ರೂಣವನ್ನು ತೆಗೆಯುವುದು ಸೂಕ್ತ ಎಂದು ಅಭಿಪ್ರಾಯಪಟ್ಟರು. ಮಗು ಉಳಿಯಲಿ, ಭ್ರೂಣವನ್ನು ತೆಗೆಸುವುದು ಬೇಡ ಎಂಬ ಆಲೋಚನೆ ದಂಪತಿಗಳಿಗೆ ಬಂತು. ಅದೇ ವೇಳೆಗೆ ಗರ್ಭಿಣಿಯ ಸಹೋದರನು ಒಂದು ಸಲಹೆ ನೀಡಿದ. ಅದೇ ಊರಿನಲ್ಲಿನ ಬ್ರಹ್ಮೀಭೂತ ಅವಧೂತರ ಆಶ್ರಮಕ್ಕೆ ತೆರಳಿ ಅಲ್ಲಿ ಅವರ ಅಧಿಷ್ಠಾನದಲ್ಲಿ ಚೀಟಿ ಹಾಕಿ ಮಗು ಬೇಕೇ ಬೇಡವೇ ಎಂಬುದನ್ನು ನಿರ್ಧರಿಸಿ ಎಂದ. ಅದರಂತೆ ದಂಪತಿಗಳು ಆಶ್ರಮಕ್ಕೆ ತೆರಳಿದರು. ಚೀಟಿಗಳನ್ನು ಬರೆದು ಹಾಕಿ ಎತ್ತಿದಾಗ ಮಗು ಇರಲಿ ಎಂಬ ಸೂಚನೆ ಬಂದಿತು. ಅವರಿಬ್ಬರೂ ಮಗುವನ್ನು ಉಳಿಸಿಕೊಳ್ಳಲು ದೃಢ ನಿರ್ಧಾರ ತಳೆದರು. ತಿಂಗಳುಗಳು ಉರುಳಿತು. ಅದೊಂದು ದಿನ ಗರ್ಭಿಣಿಯ ಹಿತದೃಷ್ಟಿಯಿಂದ ವೈದ್ಯರು 8 ತಿಂಗಳಿಗೆ ಮಗುವನ್ನು ಆಪರೇಷನ್ ಮಾಡಿ ತೆಗೆದರು.
ಅದು ಹೆಣ್ಣು ಮಗುವಾಗಿತ್ತು, ದುರ್ಬಲವಾಗಿತ್ತು. ಅದರ ರಕ್ತದ ಪ್ಲೇಟ್ಲೆಟ್ಸ್ ಸಂಖ್ಯೆ 36,000ದಷ್ಟು ಮಾತ್ರ ಇತ್ತು. ಚಲನವಲನಗಳು ಮಂದಗತಿಯಲ್ಲಿದ್ದವು. ಪರಿಣತ ವೈದ್ಯರ ಬಳಿಗೆ ಹೋಗಿ ನವಜಾತ ಶಿಶುವನ್ನು ತಪಾಸಣೆಗೆ ಒಳಪಡಿಸಿದರು. ಈ ಮಗುವು ಬದುಕುವುದು ಕಷ್ಟ ಎಂದು ತಿಳಿಸಿದ ವೈದ್ಯರು ಅದನ್ನು 22 ದಿನ ಇನ್ಕ್ಯುಬೇಟರ್ನಲ್ಲಿ ಇಡಲು ತೀರ್ಮಾನಿಸಿದರು. ಈ ಅವಧಿ ಮುಗಿಯುವುದರೊಳಗೆ ಮಗುವನ್ನು ಮನೆಗೆ ಕರೆತರಲು ದಂಪತಿಗಳು ನಿರ್ಧರಿಸಿದರು. ಮಗುವಿನ ರಕ್ತದ ಪ್ಲೇಟ್ಲೆಟ್ ಸಂಖ್ಯೆ ಇಳಿಮುಖವಾಗತೊಡಗಿತು. ಅದು 1.5 ಲಕ್ಷದಷ್ಟು ಇರಬೇಕಿತ್ತು. ಈ ಹಂತದಲ್ಲಿ ಮಗುವಿನ ಸೋದರ ಮಾವನು ಗುರುವರ್ಯರ ಬಳಿಗೆ ಹೋಗಿ ಸಮಸ್ಯೆಗೆ ಪರಿಹಾರ ಪಡೆಯಲು ನಿರ್ಧರಿಸಿ ಅದೊಂದು ದಿನ ಅವಧೂತರ್ ಶ್ರೀ ಗುರುನಾಥರ ಬಳಿಗೆ ಬಂದನು. ಏನು ವಿಷಯ ಎಂದು ಅವರು ಪ್ರಶ್ನಿಸಿದರು. ಆಗ ಆ ಯುವಕನು ತನ್ನ ತಂಗಿ ಮಗುವಿನ ವಿಚಾರ ಎಂದ. ಆಗ ಶ್ರೀ ಗುರುನಾಥರು ಸರಿ, ಗೊತ್ತಾಯಿತು ಬಿಡು ಎಂದು ಹೇಳಿ ಪಕ್ಕಕ್ಕೆ ತಿರುಗಿ ಇವನಿಗೆ ಒಂದು ಲೋಟ ಹಾಲು ಕೊಡಿ ಎಂದರು. ಹಾಗೂ 5 ವಿಳ್ಯದೆಲೆಯನ್ನು ತರಿಸಿದರು. ಇದನ್ನು ಮಗುವಿನ ಮೈಗೆ ಸವರಬೇಕೆಂದು ತಿಳಿಸಿ ಆ ಯುವಕನ ಕೈಗೆ ಕೊಟ್ಟರು. ಸೋದರ ಮಾವನು ಗುರುಗಳಿಗೆ ನಮಸ್ಕರಿಸಿ ಕುಳಿತನು. ಆ ವೇಳೆಗೆ ಆತನಿಗೆ ದೂರವಾಣಿ ಕರೆ ಬಂದಿತು. ಮಗುವಿನ ರಕ್ತದ ಪ್ಲೇಟ್ಲೆಟ್ ಸಂಖ್ಯೆ 1.5 ಲಕ್ಷದಷ್ಟು ಏರಿಕೆಯಾಗಿದ್ದು ಅದರ ಚಲನವಲನಗಳು ಆಶಾದಾಯಕವಾಗಿದೆ ಎಂದು ಮಗುವಿನ ತಂದೆ ತಿಳಿಸಿದರು. ಸೋದರ ಮಾವನು ಮತ್ತೇನು ಪ್ರಶ್ನಿಸಲು ಮುಂದಾದ. ಆಗ ಗುರುಗಳು ಈ ವಿಳ್ಯದೆಲೆಯನ್ನು ತೆಗೆದುಕೊಂಡು ಕೂಡಲೇ ಹೊರಡು, ಏನೂ ಕೇಳಬೇಡ ಎಂದರು. ಆತನು ಗುರುಗಳಿಗೆ ನಮಸ್ಕರಿಸಿ ಊರಿಗೆ ವಾಪಸ್ಸಾದನು. ವೀಳ್ಯದೆಲೆಗಳನ್ನು ಮಗುವಿನ ತಾಯಿಗೆ ತಲುಪಿಸಿದನು. ಗುರುನಾಥರ ಸೂಚನೆಯಂತೆ ಮಗುವಿನ ತಾಯಿ ಪಾಲಿಸಿದಳು. ಕೆಲವೇ ದಿನಗಳಲ್ಲಿ ಮಗುವು ಸಹಜ ಆರೋಗ್ಯವನ್ನು ಪಡೆಯಿತು. ಅಷ್ಟೇ ಅಲ್ಲ, ಈ ಪ್ರಕರಣವು ವೈದ್ಯರಿಗೆ ಅತ್ಯಂತ ಅಚ್ಚರಿ ಮೂಡಿಸಿತು. ಇಂತಹ ಅದ್ಭುತ ಪವಾಡವು ಶ್ರೀ ಗುರುನಾಥರಿಂದ ನಡೆಯಿತು. ತಾಯಿ ಮಗುವಿನ ಬಗೆಗೆ ಗುರುಗಳು ತೋರಿದ ಕರುಣೆ ಅದ್ಭುತ ಪ್ರಭಾವವನ್ನು ಉಂಟು ಮಾಡಿತು. ಸೋದರ ಮಾವನ ಕೈಗೆ ಗುರುಗಳಿಂದ ವೀಳ್ಯದೆಲೆ ಸಿಗುತ್ತಿದ್ದಂತೆಯೇ ಅತ್ತ ದೂರದ ಊರಿನಲ್ಲಿದ್ದ ಮಗುವಿನ ಆರೋಗ್ಯವು ಅತ್ಯಾಶ್ಚರ್ಯಕರವಾಗಿ ಸುಧಾರಣೆಗೊಂಡು ಅದು ಪ್ರಾಣಾಪಾಯದಿಂದ ಪಾರಾಗಿತ್ತು. ಈಗ ಆ ಮಗುವು ಸುಮಾರು 9 ವರ್ಷದ ಬಾಲಕಿ, ಚುರುಕಾಗಿದ್ದಾಳೆ. ಆರೋಗ್ಯದ ಯಾವ ಸಮಸ್ಯೆಯೂ ಇಲ್ಲ. ಈ ರೀತಿ ಶ್ರೀ ಗುರುವರ್ಯರ ಕೃಪಾದೃಷ್ಟಿಯಿಂದ ಒಳಿತನ್ನು ಕಂಡ ಭಕ್ತರ ಸಂಖ್ಯೆ ಅಪಾರವಾಗಿದೆ. ಅವರ ಹೃದಯ ಮಂದಿರದಲ್ಲಿ ಶ್ರೀ ಗುರುನಾಥರೇ ಇದ್ದು ಸುಗಮವಾದ ದಾರಿಯಲ್ಲಿ ಕರೆದೊಯ್ಯುತ್ತಿದ್ದಾರೆ. ನೋಡಪ್ಪ, ತಮ್ಮ ಪವಾಡ ಮಾಡಿದರು, ಆದರೆ ಅವರು ಆ ವಿಷಯದಲ್ಲಿ ನಿರ್ಲಿಪ್ತವಾಗಿದ್ದರು. ತಮ್ಮ ಅತೀಂದ್ರಿಯ ಶಕ್ತಿಯಿಂದ ಆ ಮಗುವನ್ನು ಉಳಿಸಿಕೊಟ್ಟರು. ಈಗ ಇನ್ನೊಂದು ವಿಶೇಷ ಪ್ರಸಂಗವನ್ನು ಹೇಳುತ್ತೇನೆ, ಆಸಕ್ತಿಯಿಂದ ಆಲಿಸುವವನಾಗು. ಒಂದೊಂದು ಮಗುವಿನ ಅನೂಹ್ಯ. ಹಾಗೆಯೇ ಪ್ರಸವ ಕಾಲದ ಸ್ಥಿತಿಯು ಹೀಗೆಯೇ ಎಂದು ಖಚಿತವಾಗಿ ಹೇಳುವಂತಿಲ್ಲ. ಪ್ರತಿಯೋರ್ವ ಸ್ತ್ರೀಗೂ ಅವಳ ಕುಟುಂಬಕ್ಕೂ ಅದೊಂದು ಆತಂಕದ ಸಂದರ್ಭ. ಗುರುಭಕ್ತರ ಕುಟುಂಬದ ನವವಿವಾಹಿತೆಯು ಗರ್ಭಿಣಿಯಾದಳು. ಹಿರಿಯರೆಲ್ಲ ವಿಷಯ ತಿಳಿದು ಸಂತಸಪಟ್ಟರು.
ತಾನು ತಂದೆಯಾಗಲಿದ್ದೇನೆಂದು ಆಕೆಯ ಪತಿಯು ಹರ್ಷಪಟ್ಟ. ದಿನಗಳು ಉರುಳಿತು. ಹೆರಿಗೆಗೆ ಕೆಲವೇ ದಿನಗಳು ಉಳಿದಿತ್ತು. ಆಗ ಗರ್ಭಿಣಿಯು ವೈದ್ಯಕೀಯ ತಪಾಸಣೆಗೆ ಒಳಗಾದಳು. ಈ ಹೆರಿಗೆ ಕಷ್ಟಕರವಾಗಲಿದೆ, ಮಗುವಿನ ಕಾಲು ಮುಂದಾಗಿದೆ, ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಅನಿವಾರ್ಯ ಎಂದು ವೈದ್ಯರು ಪೋಷಕರಿಗೆ ತಿಳಿಸಿದರು. ಸಹಜವಾಗಿ ಆತಂಕ ಹೆಚ್ಚಿದುದರಿಂದ ಆಕೆಯ ಪತಿಯು ಗುರುನಿವಾಸಕ್ಕೆ ಬಂದು ಗುರುದರ್ಶನ ಪಡೆದರು. ಆಗ ಶ್ರೀ ಗುರುವರ್ಯರು, ಯಾರೂ ಏನೂ ಚಿಂತಿಸಬೇಡಿ, ಹೆರಿಗೆಯ ದಿನದ ವೇಳೆಗೆ ಎಲ್ಲವೂ ಸರಿಯಾಗುತ್ತದೆ, ಸುಖಮಯ ಪ್ರಸವವೇ ಆಗುತ್ತದೆ, ಹೆಣ್ಣು ಮಗುವೇ ಜನಿಸುತ್ತದೆ ಎಂದು ಅಭಯವಿತ್ತರು. ಅವರು ಗುರುಗಳಿಗೆ ನಮಸ್ಕರಿಸಿ ಸಮಾಧಾನದಿಂದ ಹಿಂದಿರುಗಿದರು. ಅತಿ ಮಹತ್ವದ ಆ ದಿನವೂ ಬಂದೇ ಬಿಟ್ಟಿತು. ಗರ್ಭಿಣಿಗೆ ಹೆರಿಗೆ ನೋವು ಪ್ರಾರಂಭವಾಯಿತು. ನರ್ಸಿಂಗ್ ಹೋಮ್ಗೆ ಸೇರಿಸಿದರು. ಅರ್ಧ ಗಂಟೆಯೊಳಗೆ ಸಹಜವಾದ ಹೆರಿಗೆಯಾಯಿತು. ಹೆಣ್ಣು ಮಗುವು ಆರೋಗ್ಯವಾಗಿಯೂ ಸುಂದರವಾಗಿಯೂ ಇತ್ತು. ತಾಯಿ ತಂದೆಗಾದ ಆನಂದ ಅಷ್ಟಿಷ್ಟಲ್ಲ. ಈಗ ನಾವು ನೋಡುತ್ತಿರುವ, ಕಲಿಯುತ್ತಿರುವ ವಿಜ್ಞಾನಕ್ಕಿಂತ ಮಿಗಿಲಾದ ಮಹಾವಿಜ್ಞಾನವೊಂದಿದೆ. ಅದೇ ನಮ್ಮ ಪ್ರಾಚೀನ ಋಷಿ ಮುನಿಗಳ ವಿಜ್ಞಾನ. ಇದೇ ಸತ್ಯವಾದುದು. ಪ್ರಾಚೀನ ಭಾರತದಲ್ಲಿ ಇದ್ದದ್ದು ಇದೇ ವಿಜ್ಞಾನ. ಇದು ಅಲಿಖಿತ, ಆದರೆ ಸಿದ್ಧಪುರುಷರಿಗೆ, ಮಹಾತ್ಮರಿಗೆ, ಪರಮಹಂಸರಿಗೆ ಈ ವಿದ್ಯೆಯು ಕರಗತವಾಗಿರುತ್ತದೆ, ಮನೋಗತವಾಗಿರುತ್ತದೆ. ಯಾರು ಗುರುಕೃಪೆಗೆ ಪಾತ್ರರಾಗುತ್ತಾರೋ ಅಂತಹವರ ಕಷ್ಟವನ್ನು ಗುರುವರ್ಯರು ಈ ಮಹಾವಿಜ್ಞಾನದ ಮೂಲಕವಾಗಿ ನಿವಾರಣೆ ಮಾಡುತ್ತಾರೆ. ಇನ್ನೊಂದು ಪ್ರಸಂಗವನ್ನು ವಿವರಿಸುವೆ, ಕೇಳು. ಲೋಕದಲ್ಲಿ ಸದ್ಗುರುಗಳು ಅವತಾರ ಮಾಡುವುದೇ ಸನಾತನ ಧರ್ಮದ ರಕ್ಷಣೆಗಾಗಿ, ಮಾನವನನ್ನು ಸನ್ಮಾರ್ಗಕ್ಕೆ ತರುವುದಕ್ಕಾಗಿ. ಹಾಗಾಗಿ ಗುರುವು ನಮ್ಮ ನಡುವೆಯೇ ನಮ್ಮೊಳಗೆಯೇ ಇದ್ದು ನಮ್ಮ ತಪ್ಪುಗಳನ್ನು ತಿದ್ದುತ್ತಿರುತ್ತಾನೆ, ಹಾಗೆಯೇ ಆನಂದವನ್ನು ಉಂಟು ಮಾಡುತ್ತಿರುತ್ತಾನೆ. ಶ್ರೀ ಗುರುನಾಥರು ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಾ, ಅವರಿಗೆ ಒಳಿತನ್ನುಂಟು ಮಾಡುತ್ತಾ, ದುಃಖದಲ್ಲಿರುವವರ ಕಣ್ಣೀರು ಒರೆಸುತ್ತಾ ಹರ್ಷವನ್ನು ಉಂಟು ಮಾಡುತ್ತಿದ್ದರು. ಜಿಲ್ಲಾ ಕೇಂದ್ರದಲ್ಲಿನ ದೈವಭಕ್ತರು ಪರಮ ಸಾತ್ವಿಕರೂ ಆದ ಕುಟುಂಬಕ್ಕೆ ಸೇರಿದ ಓರ್ವ ಯುವತಿಗೆ ವಿವಾಹವಾಗುವ ವೇಳೆಗಾಗಲೇ 38 ವರ್ಷಗಳು ಕಳೆದು ಹೋಗಿತ್ತು. ಇವಳನ್ನು ವಿವಾಹವಾಗುವ ವರನಿಗೂ 40 ವರ್ಷ ದಾಟಿತ್ತು. ವಿವಾಹವಾದ ಮೇಲೆ ಈ ದಂಪತಿ ತಮಗೆ ಮಕ್ಕಳಾಗುವುದಿಲ್ಲ, ಆದ್ದರಿಂದ ನಾವೊಂದು ಮಗುವನ್ನು ದತ್ತು ತೆಗೆದುಕೊಳ್ಳುವುದೇ ಲೇಸು ಎಂದು ನಿರ್ಧರಿಸಿದರು. ಇವರು ಮಾತನಾಡಿಕೊಂಡಿದ್ದು ತಮ್ಮ ನಿವಾಸದಲ್ಲಿ. ಮರುದಿನ ಶ್ರೀ ಗುರುನಾಥರು ಈ ದಂಪತಿಯ ಮನೆಗೆ ಗುರುಭಕ್ತರನ್ನು ಕಳುಹಿಸಿ ತಮ್ಮ ನಿವಾಸಕ್ಕೆ ಕರೆದುಕೊಂಡು ಬರುವಂತೆ ಹೇಳಿ ಕಳುಹಿಸಿದರು. ಈ ದಂಪತಿ ಶ್ರೀ ಗುರುಕ್ಷೇತ್ರಕ್ಕೆ ಬಸ್ ಹತ್ತಿ ಹೊರಟರು. ಇವರು ಶ್ರೀ ಗುರುನಾಥರ ನಿವಾಸದೊಳಗೆ ಕಾಲಿಡುತ್ತಿದ್ದಂತೆ ಶ್ರೀ ಗುರುನಾಥರು ಕೋಪದಿಂದ, ನಿಮಗೆ ಮಕ್ಕಳಾಗೋಲ್ಲ ಅಂತ ಹೇಳಿದವರು ಯಾರು? ಮಗು ದತ್ತು ತೆಗೆದುಕೊಳ್ಳುವ ನಿರ್ಧಾರ ಯಾರನ್ನು ಕೇಳಿ ಮಾಡಿದಿರಿ? ಹೀಗೆ ಹಲವು ಪ್ರಶ್ನೆಗಳನ್ನು ಕೇಳಿದರು. ಈಕೆಯ ಪತಿಗೆ ಇಷ್ಟವಾದ ಸಿಹಿ ತಿಂಡಿಯನ್ನು ಕೊಟ್ಟು ಇದನ್ನು ತಿನ್ನು ಎಂದು ತಮ್ಮ ಸನಿಹದಲ್ಲಿ ಕೂರಿಸಿಕೊಂಡರು. ಆದರೆ ಈಕೆಗೆ ಮಾತ್ರ ಕುಳಿತುಕೊಳ್ಳಲು ಹೇಳದೆ ಯಾಕೆ ಈ ನಿರ್ಧಾರ ಮಾಡಿದೆ, ಉತ್ತರ ಕೊಡು ಎಂದು ಕೇಳತೊಡಗಿದರು. ನಂತರ ಈಕೆ, ಗುರುಗಳೇ, ನಮ್ಮಿಬ್ಬರಿಗೂ ವಯಸ್ಸಾದ ಮೇಲೆ ವಿವಾಹವಾಗಿದೆ, ಮಕ್ಕಳಾಗುವುದು ಕಷ್ಟ ಎಂದು ಅರಿತು ನಾವು ಈ ನಿರ್ಧಾರ ಮಾಡಿದ್ದೇವೆ.
ಇದು ತಪ್ಪಾಗಿದ್ದರೆ ಕ್ಷಮಿಸಿ ಎಂದಳು. ಆಗ ಗುರುನಾಥರು, ಈ ನಿರ್ಧಾರವನ್ನು ಕೈಬಿಡು, ನಿನಗೆ ಗಂಡು ಮಗುವೇ ಆಗುತ್ತೆ, ಹೋಗು ಎಂದು ಆಶೀರ್ವಾದ ಮಾಡಿ ದಂಪತಿಯನ್ನು ಕಳುಹಿಸಿಕೊಟ್ಟರು. ಕಾರುಣ್ಯ ಸಿಂಧು ಗುರುವಿನ ಕೃಪಾಸಿಂಚನವಾದ ಮೇಲೆ ಹೇಳುವುದೇನಿದೆ? 2 ತಿಂಗಳಾಯಿತು. ಈಕೆಗೆ ಗರ್ಭಧಾರಣೆಯಾದ ಸೂಚನೆ ಕಂಡುಬಂದಿತು. ದಂಪತಿಗೆ ಬಹಳ ಆನಂದವಾಯಿತು. ಪ್ರತಿ ತಿಂಗಳು ವೈದ್ಯರಲ್ಲಿಗೆ ಹೋಗಿ ತಪಾಸಣೆ ನಡೆಸಿಕೊಂಡು ಗುರುಸ್ಮರಣೆ ಮಾಡಿ ಸಮಾಧಾನದ ನಿಟ್ಟುಸಿರು ಬಿಡುತ್ತಿದ್ದರು. ಇದ್ದಕ್ಕಿದ್ದಂತೆ ಇವರಿಗೆ ಒಂದು ಬರ ಸಿಡಿಲು ಬಡಿಯಿತು. ಈಕೆಯನ್ನು ಪರೀಕ್ಷಿಸಿದ ವೈದ್ಯರು, ಮಗುವಿಗೆ ಆಯಾ ಮಾಸದಲ್ಲಿ ಇರಬೇಕಾದಷ್ಟು ತೂಕ ಇಲ್ಲ, ಹಾಗಾಗಿ ಈ ಮಗು ಉಳಿಯುವುದು ಅಸಾಧ್ಯ ಎಂದು ಹೇಳಿದರು. ಇದನ್ನು ಕೇಳಿಕೊಂಡು ಮನೆಗೆ ಬಂದ ಈ ಗೃಹಿಣಿ ರಾತ್ರಿಯೆಲ್ಲ ತುಂಬಾ ನೊಂದುಕೊಂಡು ಕಣ್ಣೀರು ಹಾಕುತ್ತಾ, ಗುರುಗಳೇ, ಇದಕ್ಕಾಗಿಯೇ ನಾನು ದತ್ತು ತೆಗೆದುಕೊಳ್ಳಲು ನಿರ್ಧರಿಸಿದ್ದು, ಆದರೆ ನೀವು ನನಗೆ ಆಸೆ ತೋರಿಸಿದಿರಿ, ಈಗ ನೋಡಿ ಎಂದು ಇಡೀ ರಾತ್ರಿ ಕಣ್ಣೀರು ಹಾಕುತ್ತಾ ಮಲಗಿದಳು. ಭಕ್ತರ ಹೃದಯವಾಸಿಯೇ ಆದ ಶ್ರೀ ಗುರುಗಳಿಗೆ ಈಕೆಯ ಕಣ್ಣೀರು ಕಾಣಿಸದೇ ಇರುವುದೇ? ಸಂಕಟ ತಿಳಿಯದೇ ಇದ್ದೀತೆ? ಬೆಳಗ್ಗೆ ಈಕೆ ಏಳುವುದರೊಳಗೆ ಗುರು ಭಕ್ತರೊಬ್ಬರು ಇವರ ಮನೆಗೆ ಬಂದು, ಅಮ್ಮ, ಗುರುಗಳು ನಿಮ್ಮನ್ನು ಶ್ರೀ ಗುರುನಿವಾಸಕ್ಕೆ ಕರೆದುಕೊಂಡು ಬರುವಂತೆ ಹೇಳಿದ್ದಾರೆ, ಬನ್ನಿ ಎಂದರು. ಈಕೆ ಎದ್ದು ಶ್ರೀ ಗುರುಕ್ಷೇತ್ರಕ್ಕೆ ಹೊರಟಳು. ಗುರುಗಳನ್ನು ನೋಡಿದ್ದೇ ತಡ ಈಕೆಯ ಕಂಬನಿಯ ಕಟ್ಟೆ ಒಡೆಯಿತು. ಗುರುಗಳು ಸಮಾಧಾನ ಮಾಡಿ, ಏನಾಯಿತು ನಿನಗೆ, ನಿನ್ನ ಮಗು ಹೇಗಿರಬೇಕು, ಎಷ್ಟು ತೂಕವಿರಬೇಕು ಹೇಳು ಎಂದು ಪ್ರಶ್ನೆಗಳ ಸುರಿಮಳೆಗರೆದರು. ಆಗ ಆಕೆ ಸಮಾಧಾನ ಮಾಡಿಕೊಂಡು ವೈದ್ಯರು ಹೇಳಿದ್ದನ್ನೆಲ್ಲ ಹೇಳಿ, ಮಗು ಬೆಳೆದಿಲ್ಲ, ಮಗು ಹುಟ್ಟುವಾಗ 3 kg 100 gram ಇರಬೇಕು, ಗಂಡು ಮಗು ಆಗಿರಬೇಕು, ನೋಡಲು ಮುದ್ದಾಗಿರಬೇಕು, ಹೀಗೆ ಹೇಳತೊಡಗಿದಳು. ಆಗ ಶ್ರೀ ಗುರುನಾಥರು, ಆಗಲಿ ಆಗಲಿ ಆಗಲಿ, ನೀನು ಕೇಳಿದಂತೆಯೇ ಎಲ್ಲ ಆಗುತ್ತದೆ, ನೀನು ಕಣ್ಣೀರು ಹಾಕಬೇಡ, ಊರಿಗೆ ಹೊರಡು ಎಂದು ಅರಿಶಿಣ ಕುಂಕುಮ ಕೊಟ್ಟು ಕಳುಹಿಸಿದರು. ನಂತರದಲ್ಲಿ ಈಕೆ ಇನ್ನೂ ಬೆಳಗ್ಗೆ ಹಾಸಿಗೆಯಿಂದ ಎದ್ದೇ ಇರುತ್ತಿರಲಿಲ್ಲ. ಆಗಲೇ ಇವರ ಮನೆಯ ಕಿಟಕಿಯ ಹತ್ತಿರ ಗುರುಭಕ್ತರು ಪ್ರತಿದಿನ ಬಂದು ಮಸಾಲೆ ದೋಸೆ ತಂದಿದ್ದೀನಿ ತಗೊಮ್ಮ, ತಿನ್ನು, ಗುರುಗಳು ಹೇಳಿ ಕಳಿಸಿದ್ದಾರೆ ಎಂದು ಕೊಡುತ್ತಿದ್ದರು. ಆ ರೀತಿ ಇಡೀ ದಿನ ಗುರುಭಕ್ತರು ಸುಮಾರು 2-3 ಗಂಟೆಗೊಮ್ಮೆ ತಿಂಡಿ ಪೊಟ್ಟಣ ತಂದು ಕೊಡುತ್ತಿದ್ದರು. ಇನ್ನು ಒಂದು ಮುಖ್ಯ ವಿಷಯವೆಂದರೆ ಆ ಭಕ್ತರು ತಿಂಡಿ ಕೊಟ್ಟು ಹಾಗೆಯೇ ಹೋಗುವಂತಿರಲಿಲ್ಲ. ಆಕೆಯು ತಿಂದ ಮೇಲೆ ಹೊರಡಬೇಕಿತ್ತು. ಈಕೆಗೆ ದಿನವಿಡೀ ತಿಂಡಿ ಊಟ ತಿಂದು ತಿಂದು ಸುಸ್ತಾಗುತ್ತಿತ್ತು. ಆದರೆ ತಿನ್ನದೇ ಇರುವಂತಿಲ್ಲ, ಗುರುಗಳ ಆದೇಶ. ಆಕೆಗೆ ಸೀಮಂತ ಮಾಡಿಸಿಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಆಸೆಯಾಯಿತು. ಅವಳು ತನ್ನ ಮನಸ್ಸಿನಲ್ಲಿ ಒಂದು ಹಸಿರು ಸೀರೆಯನ್ನು ಕಲ್ಪಿಸಿಕೊಂಡು ಇಂತಹ ಸೀರೆ ಉಡಬೇಕು ಎಂದು ಆಲೋಚಿಸಿದಳು ಅಷ್ಟೇ. ಮರುದಿನ ಈಕೆಯ ಮನೆಯ ಮುಂದೆ ಕಾರು ಬಂದು ನಿಂತಿತು. ಕಾರಿನಿಂದ ಅರಿಶಿಣ ಕುಂಕುಮದ ತಟ್ಟೆ, ಹಣ್ಣು ಹಂಪಲು, ವಿಧ ವಿಧವಾದ ತಿಂಡಿ ತಿನಿಸುಗಳು, ವಿವಿಧ ಹೂಗಳು, ಹಸಿರು ಬಳೆ, ಅವಳು ಕಲ್ಪಿಸಿಕೊಂಡಿದ್ದಂತಹ ಹಸಿರು ಸೀರೆ ಎಲ್ಲವೂ ಸಿದ್ಧವಾಗಿ ಬಂದವು. ಸ್ವತಃ ಗುರುಗಳೇ ಈಕೆಯ ಮನೆಗೆ ಬಂದು ಸೀಮಂತ ಮಾಡಿಸಿದರು. ನವಮಾಸಗಳು ತುಂಬಿತು. ಈಕೆಗೆ ಗಂಡು ಮಗು ಜನಿಸಿತು. ಅದು ಗುರುವಾಕ್ಯದಂತೆ 3 kg 100 gram ಇತ್ತು. ಮುದ್ದಾಗಿತ್ತು. ಈಕೆಗೆ ತಾನು ಗುರುಗಳಲ್ಲಿ ಕೇಳಿದಂತೆಯೇ ಮಗುವು ಇದ್ದುದನ್ನು ನೋಡಿ ಬಹಳ ಆನಂದವಾಯಿತು. ಮನಸ್ಸಿನಲ್ಲಿಯೇ ಗುರುಗಳಿಗೆ ನಮಿಸಿದಳು. ಮುಂದೆ ಈ ದಂಪತಿಯ ಮನೆಯಲ್ಲಿ ಆನಂದದ ಹೊಳೆಯೇ ಹರಿಯಿತು. ಸಚ್ಚಿದಾನಂದ ಸ್ವರೂಪನಾದ ಸದ್ಗುರುವು ತನ್ನ ನಿಜ ಭಕ್ತರು ಏನು ಬೇಡುತ್ತಾರೋ ಅದನ್ನೇ ಕರುಣಿಸುತ್ತಾನೆ. ಆದರೆ ಅವರಲ್ಲಿ ದೃಢವಾದ ನಂಬಿಕೆ ಇರಬೇಕು. ಅದಕ್ಕಾಗಿಯೇ ಅಲ್ಲವೇ ದಾಸರು ಹೇಳಿದುದು ನಂಬಿ ಕೆಟ್ಟವರಿಲ್ಲವೋ ಎಂದು. ನೋಡಿದೆಯಾ ನಾಗಣ್ಣ, ಗುರುಗಳು ಮಾತು ಕೊಟ್ಟರೆ ಅದನ್ನು ಎಷ್ಟು ಚೆನ್ನಾಗಿ ಈಡೇರಿಸಿಕೊಡುತ್ತಿದ್ದರು ಎಂಬುದು ಇದರಲ್ಲಿ ಗೊತ್ತಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಋಷಿವರ್ಯರು ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಲೋಕ ಕಲ್ಯಾಣ ಮಾಡಿದ್ದಾರೆ. ಪ್ರಾಚೀನ ಭಾರತದ ಋಷಿ ಚೈತನ್ಯದ ಸಾಕಾರ ರೂಪವೇ ನಮ್ಮ ಶ್ರೀ ಗುರುನಾಥರು. ಅವರನ್ನು ನೋಡಿದ ನಾವೇ ಧನ್ಯರು ಎಂದರು ಸ್ವಾಮೀಜಿ. ಅಬ್ಬಾ, ಈ ಪ್ರಸಂಗಗಳನ್ನು ಕೇಳುತ್ತಿದ್ದರೆ ಮೈ ನವಿರೇಳುತ್ತದೆ, ಹಸಿವು ಬಾಯಾರಿಕೆಗಳು ಮರೆತು ಹೋಗುತ್ತದೆ. ಈವರೆಗೆ ಗರ್ಭಿಣಿಯರಿಗೆ ಶ್ರೀ ಗುರುಗಳು ಯಾವ ರೀತಿ ಅಭಯವಿತ್ತು ಪೊರೆದರು ಎಂಬುದನ್ನು ಕೇಳಿದ್ದಾಯಿತಲ್ಲ. ಇನ್ನು ಬಾಲಕ ಬಾಲಕಿಯರ ವಿಚಾರದಲ್ಲಿ ಅವರಿಗೆ ಯಾವ ರೀತಿ ಪ್ರೀತಿ ವಾತ್ಸಲ್ಯಗಳಿತ್ತು, ಆ ವಾತ್ಸಲ್ಯಕ್ಕೆ ಪಾತ್ರರಾದ ಮಕ್ಕಳ ಪ್ರಸಂಗಗಳಾದರೂ ಏನು ಎಂಬುದನ್ನು ಸ್ವಲ್ಪ ಹೊತ್ತಿನ ನಂತರ ಹೇಳುತ್ತೇನೆ. ತಮ್ಮ, ಓ ಅರಸೀಕೆರೆ ಬಂತು, ಗಾಡಿಯನ್ನು ರಸ್ತೆ ಅಂಚಿಗೆ ತಂದು ನಿಲ್ಲಿಸು ಎಂದು ಸ್ವಾಮೀಜಿ ಆದೇಶಿಸಿದರು. ಅದರಂತೆ ಶರ್ಮನು ಗಾಡಿ ನಿಲ್ಲಿಸಿ ಇಳಿದ. ಸ್ವಾಮೀಜಿ ಗಾಡಿ ಚಾಲನೆಯ ಸ್ಥಳಕ್ಕೆ ಕುಳಿತುಕೊಂಡರು. ಗಾಡಿಯನ್ನು ಬೆಂಗಳೂರು ರಸ್ತೆ ಕಡೆಗೆ ತಿರುಗಿಸಿ ಸ್ವಲ್ಪ ದೂರ ಮುಂದೆ ಸಾಗಿ ಅಲ್ಲಿ ಕೆರೆ ಏರಿ ಪ್ರಾರಂಭವಾಗುತ್ತಿದ್ದಂತೆ ಮಾರುತಿ ನಗರಕ್ಕೆ ಹೋಗುವ ಎಡಬದಿಯ ರಸ್ತೆಯಲ್ಲಿ ಬಂಡಿಯನ್ನು ಚಾಲನೆ ಮಾಡಿ ನೇರವಾಗಿ ಶ್ರೀ ಶಂಕರಲಿಂಗಾಶ್ರಮದ ಬಳಿಗೆ ಗಾಡಿ ತಂದು ನಿಲ್ಲಿಸಿದರು. ಗೇಟು ತೆರೆದಿತ್ತು. ಒಳಗೆ ಗುರುಭಕ್ತರು ಇದ್ದರು. ಸ್ವಾಮೀಜಿ ಶರ್ಮನೊಡನೆ ಒಳ ಹೋಗಿ ಕೈಕಾಲು ತೊಳೆದುಕೊಂಡು ಬಂದು ಶ್ರೀಹಂಸರ ವೇದಿಕೆ, ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಸ್ಮೃತಿ ವೇದಿಕೆಗಳಲ್ಲಿ ನಮಸ್ಕರಿಸಿ ಗುರುಪಾದುಕಾ ಮಂದಿರದಲ್ಲಿ ಸಾಧು ಸಂತರ ಮಹಾತ್ಮರ ಪಾದುಕೆಗಳಿಗೆ ನಮಿಸಿ ಅಂತಿಮವಾಗಿ ಶ್ರೀ ಗುರುನಾಥರ ಸ್ಮೃತಿ ಮಂದಿರಕ್ಕೆ ಬಂದರು. ಅಲ್ಲಿ ಧ್ಯಾನಕ್ಕೆ ಕುಳಿತರು. ಸುಮಾರು 15 ನಿಮಿಷಗಳ ಬಳಿಕ ಬಹಿರ್ಮುಖರಾದ ಅವರು, ನಡೆಯಪ್ಪ ನಾಗಣ್ಣ, ಇನ್ನು ಬಾಣಾವರಕ್ಕೆ ಹೋಗೋಣ ಎನ್ನುತ್ತಾ ಆಶ್ರಮದಿಂದ ಹೊರಬಂದರು. ಗುರು ಶಿಷ್ಯರು ಮತ್ತೆ ಗಾಡಿ ಏರಿ ಬಾಣಾವರದ ಕಡೆಗೆ ಪ್ರಯಾಣ ಮುಂದುವರಿಸಿದರು ಎಂಬಲ್ಲಿಗೆ 8ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ.